ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ನಡುವಣ ಎಪಿಸೋಡ್ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಇವರಿಬ್ಬರ ಆತ್ಮೀಯತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಇದಕ್ಕೆ ಕುಸುಮ ಕೂಡ ಸಪೋರ್ಟ್ ಮಾಡ್ತಿದ್ದಾಳೆ. ಮೊನ್ನೆಯಷ್ಟೇ ಆದಿ ಹಾಗೂ ತಾಂಡವ್ಗೆ ಕೈ ತಪ್ತಾ ಇದ್ದ ದೊಡ್ಡ ಪ್ರಾಜೆಕ್ಟ್ ಒಂದು ಭಾಗ್ಯಾಳ ಕೃಪೆಯಿಂದ ಪುನಃ ಸಿಕ್ತು. ಕೋಟಿ ಕೋಟಿ ಪ್ರಾಜೆಕ್ಟ್ ಭಾಗ್ಯ ಇಲ್ಲದಿದ್ರೆ ಇವರಿಗೆ ಸಿಗ್ತಿರ್ಲಿಲ್ಲ. ಮಿಸ್ ಆಗಿದ್ದ ಒಂದು ಫೈಲ್ ಅನ್ನು ಸರಿಯಾದ ಸಮಯಕ್ಕೆ ಭಾಗ್ಯ ಆಫೀಸ್ಗೆ ತಂದುಕೊಟ್ಟಿದ್ಲು. ಇಷ್ಟೆಲ್ಲ ಸಹಾಯ ಮಾಡಿರುವ ಭಾಗ್ಯಗೆ 25 ಲಕ್ಷ ರೂಪಾಯಿ ಗಿಫ್ಟ್ ನೀಡೋದಕ್ಕೆ ಆದಿ ಮುಂದಾಗಿದ್ದಾರೆ. ಅದರಂತೆ ಇದೀಗ ಆದಿ ಆ ಹಣವನ್ನು ಭಾಗ್ಯಗೆ ನೀಡಿದ್ದಾನೆ. ಭಾಗ್ಯಗೆ ಆದೀಶ್ವರ್ ಬರೋಬ್ಬರಿ 25 ಲಕ್ಷ ರೂಪಾಯಿ ಹಣವನ್ನು ಉಡುಗೊರೆಯಾಗಿ ನೀಡಬೇಕು ಅಂತ ಅಂದ್ಕೊಂಡಿದ್ದ. ಇದೇ ಸಮಯಕ್ಕೆ ಭಾಗ್ಯ ಮನೆಯಲ್ಲಿ ಪೂಜೆಯ ಆಯೋಜನೆ ಆಯಿತು. ಇದೇ ಸಂದರ್ಭದಲ್ಲಿ ಆ ಗಿಫ್ಟ್ ನೀಡೋದು ಉತ್ತಮ ಅಂತ ಆದಿ ಅಂದ್ಕೊಂಡ್ರು. ಪೂಜೆ ಬರುವಾಗ ಆ ಹಣವನ್ನು ತೆಗೆದುಕೊಂಡು ಬಂದಿದ್ದಾನೆ. ಪೂಜೆ ಊಟ ಮುಗಿಸಿ ರಾಮದಾಸ್ ಕಾಮತ್, ಮೀನಾಕ್ಷಿ ಹಾಗೂ ಕನ್ನಿಕಾ ಬೇಗನೆ ಹೋಗ್ತಾರೆ. ಆದ್ರೆ ಆದಿ ನಾನು ಸ್ವಲ್ಪ ಮತ್ತೆ ಬರ್ತೇನೆ ಅಂತ ಹೇಳ್ತಾನೆ. ಬಳಿಕ ಆದಿ ತಾಂಡವ್ಗೆ ಕಾಲ್ ಮಾಡಿ ತಕ್ಷಣ ಒಮ್ಮೆ ಭಾಗ್ಯ ಮನೆಗೆ ಬನ್ನಿ, 25 ಲಕ್ಷ ಗಿಫ್ಟ್ ಕೊಡುವಾಗ ನೀವು ಕೂಡ ಇದ್ರೆ ಉತ್ತಮ ಅಂತ ಹೇಳ್ತಾನೆ. ಒಲ್ಲದ ಮನಸ್ಸಿನಿಂದ ತಾಂಡವ್ ಹಾಗೂ ಶ್ರೇಷ್ಠ ಬರ್ತಾರೆ. ಬಳಿಕ ಭಾಗ್ಯ ಮನೆಯವರನ್ನೆಲ್ಲ ಕರೆದು ಭಾಗ್ಯ ಆ ಒಂದು ಫೈಲ್ ಕೊಟ್ಟು ಸಹಾಯ ಮಾಡಿದ್ದಾಳೆ, ಹೀಗಾಗಿ ಅವಳಿಗೆ ಒಂದು ಸ್ಪೆಷಲ್ ಗಿಫ್ಟ್ ಕೊಡಬೇಕು ಅನ್ಕೊಂಡಿದ್ದೇನೆ ಅಂತ ಹೇಳಿ ಆದಿ ಸೂಟ್ ಕೇಸ್ ಅನ್ನು ಭಾಗ್ಯಗೆ ಕೊಡ್ತಾನೆ. ಭಾಗ್ಯಗೆ ಅದರಲ್ಲಿ ಹಣ ಇರುವ ವಿಚಾರ ತಿಳಿದಿರೋದಿಲ್ಲ. ಎಲ್ರೂ ಭಾಗ್ಯ ಬಳಿ ಸೂಟ್ ಕೇಸ್ ಓಪನ್ ಮಾಡಿ ನೋಡು ಅಂತ ಹೇಳ್ತಾರೆ. ತೆಗೆದು ನೋಡಿದಾಗ ಭಾಗ್ಯಗೆ ಶಾಕ್ ಆಗತ್ತೆ. ಅಯ್ಯೋ, ಇಷ್ಟೊಂದು ಹಣ ಎಂತ ಕೇಳ್ತಾಳೆ. ಅದಕ್ಕೆ ಆದಿ ಅದರಲ್ಲಿ ಅಷ್ಟೊಂದು ಹಣವೇನಿಲ್ಲ, ಕೇವಲ 25 ಲಕ್ಷ ಇರೋದು ಅಷ್ಟೇ ಅಂತ ಹೇಳ್ತಾನೆ. ಇದನ್ನ ಕೇಳಿ ಭಾಗ್ಯಗೆ ಮತ್ತಷ್ಟು ಶಾಕ್ ಆಗತ್ತೆ. ಈ ಹಣ ನನಗೆ ಬೇಡ, ಇದು ನಾನು ಸಂಪಾದಿಸಿದ ಹಣ ಅಲ್ಲ ಅಂತ ಹೇಳ್ತಾಳೆ. ಇದು ನಿಮಗೆ ಸೇರ್ಬೇಕಾದ ಹಣ, ನೀವು ಇದಕ್ಕೆ ಅರ್ಹರು ಅಂತ ಆದೀಶ್ವರ್ ಎಷ್ಟೇ ಕನ್ವಿನ್ಸ್ ಮಾಡೋದಕ್ಕೆ ಹೊರಟರು ಭಾಗ್ಯ ಗಲಿಬಿಲಿಗೊಂಡು ಬೇಡ ನನಗೆ ಅಂತ, ಈ ದುಡ್ಡು ಬೇಡವೇ ಬೇಡ, ನಾನು ಆ ಫೈಲ್ ಕೊಟ್ಟು ಮಾಡಿದ ಸಹಾಯಕ್ಕೆ ಒಂದು ಅರ್ಥ ಬರಬೇಕು ಅಂದ್ರೆ ಈ ಹಣವನ್ನು ನೀವೇ ಪುನಃ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಆದಿ ಭಾಗ್ಯ ಕೈಯಿಂದ ಸೂಟ್ ಕೇಸ್ ತೆಗೆದುಕೊಂಡು ನೇರವಾಗಿ ದೇವರ ಕೋಣೆಗೆ ಹೋಗಿ ದೇವರ ಎದುರು ಇದನ್ನು ಇಡ್ತಾರೆ. ಇವತ್ತು ವರಮಹಾಲಕ್ಷ್ಮಿ ಮನೆಗೆ ಬಂದ ಲಕ್ಷ್ಮಿಯನ್ನು ಬೇಡ ಅನ್ಬಾರ್ದು ಅಂತ ಹೇಳಿ ಹೊರಡ್ತಾನೆ. ಎಲ್ರೂ ಹೋದ ಬಳಿಕ ಕೂಡ ಭಾಗ್ಯ ಆ ಹಣವನ್ನು ಮುಟ್ಟೋದಕ್ಕೂ ತಯಾರಿಲ್ಲ. ಇದು ನಾವು ಸಂಪಾದಿಸಿದ ಹಣವಲ್ಲ, ಇದನ್ನು ನಾವು ಉಪಯೋಗಿಸಬಾರ್ದು, ಇದು ನಮಗೆ ದಕ್ಕಲ್ಲ ಅಂತ ಒಂದೇ ಸಮನೆ ಹಠ ಹಿಡಿದು ಕೂತಿದ್ದಾಳೆ. ಮನೆಯವರೆಲ್ಲ ಎಷ್ಟೇ ಕನ್ವಿನ್ಸ್ ಮಾಡಿದ್ರೂ ಭಾಗ್ಯ ಆ ಹಣವನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ. ರಾತ್ರಿ ಕುಸುಮಾಗೆ ಆದಿ ಕಾಲ್ ಮಾಡಿ ಹಣದ ಬಗ್ಗೆ ವಿಚಾರಿಸ್ತಾನೆ. ಭಾಗ್ಯ ಆ ಹಣವನ್ನು ತೆಗೆದುಕೊಳ್ಳೋದಿಲ್ವಂತೆ ಅಂತ ಕುಸುಮ ಹೇಳಿದ್ದಾಳೆ. ತಕ್ಷಣ ಭಾಗ್ಯಗೆ ಕಾಲ್ ಮಾಡಿದ ಆದೀಶ್ವರ್ ಈ ದುಡ್ಡು ನಿಮಗೇ ಸೇರ್ಬೇಕಾಗಿರೋದು ಅಂತ ಹೇಳಿದ್ದಾನೆ. ಭಾಗ್ಯ ಇದಕ್ಕೆ ಎಷ್ಟೇ ವಿರೋಧ ಮಾಡಿದ್ರೂ ಆದಿ ಒಪ್ಪಲು ರೆಡಿ ಇಲ್ಲ. ಸದ್ಯ ಇವರಿಬ್ಬರ ಮಧ್ಯೆ ಇದೇ ವಿಚಾರಕ್ಕೆ ಮುದ್ದಾದ ಜಗಳ ಶುರುವಾಗಿದೆ. ಭಾಗ್ಯ ಈ ಹಣವನ್ನು ತೆಗೆದುಕೊಳ್ಳೋದು ಅನುಮಾನ. ಹೀಗಿರುವಾಗ ಮುಂದೆ ಈ ಹಣವನ್ನು ಏನ್ ಮಾಡ್ತಾಳೆ, ಆದಿ ಇನ್ನೇನ್ ಮಾಡ್ತಾನೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.